ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹೆಣ್ಣು ಮಕ್ಕಳ ಕಲಿಕಾ ಸಾಧನೆಗೆ ಗೌರವ ಸಮರ್ಪಕ ಸನ್ಮಾನ. ಸರ್ಕಾರಿ ಬಾಲಕಿಯರ ವಸತಿ ಶಾಲಾ ಮಕ್ಕಳ ಕೀರ್ತಿಗೆ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹರ್ಷ ವ್ಯಕ್ತ. ಬೆಳಗಾವಿ ಜಿಲ್ಲೆಯ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ನಂತರ ಬಾಲಕಿಯರ ವಸತಿ ಶಾಲೆ ಆಜಂನಗರ ಬೆಳಗಾವಿ ಇಲ್ಲಿಯ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 94, 89, 80, 84, 85ರಂತೆ ಸೈನ್ಸ್, ಆರ್ಟ್ಸ್ ಮತ್ತು ಕಾಮರ್ಸ್ನಲ್ಲಿ ಶೇಕಡವಾರು ಅಂಕ ಗಳಿಸಿ ವಸತಿ ಶಾಲೆಯ ಕೀರ್ತಿ ಹೆಚ್ಚಿಸಿದ್ದಾರೆ. ಇಲ್ಲಿ ವಸತಿ ಶಾಲೆಗೆ ಸಂಬಂಧಿಸಿದ ವಾರ್ಡ್ನ ಕಲಾವತಿ ಪಾಟೀಲ್ ಅವರ ಮಕ್ಕಳಿಗೆ ಕಲಿಕಾ ಶಿಕ್ಷಣ ಬಗ್ಗೆ ಹಾಗೂ ಮಾನಸಿಕ ಆರೋಗ್ಯದಿಂದ ಸದೃಢ ಇರುವ ಬಗ್ಗೆ ಮಾಹಿತಿ ನೀಡಿ ಪ್ರೋತ್ಸಾಹಿಸಿದ್ರು. ಇವರ ಪ್ರೋತ್ಸಾಹದ ಮೇರೆಗೆ ಇಲ್ಲಿ ಮಕ್ಕಳ ಕಲಿಕೆಗೆ ಸಹಾಯವಾಗಿದೆ ಎಂದು ಮಕ್ಕಳು ಸ್ಮರಿಸಿದರು. ಈ ಹಿಂದೆ ಬಾಲಕಿಯರ ವಸತಿ ಶಾಲೆ ಬಗ್ಗೆ ಕೆಲವು ಜನರಿಂದ ಇಲ್ಲ ಸಲ್ಲದ ಆರೋಪ ಮಾಡಿ ಇಲ್ಲಿಯ ವ್ಯವಸ್ಥೆ ಹದಗೆಡಿಸಿದ್ರು. ಮಕ್ಕಳ ಮೇಲೆ ಭಾರೀ ಪ್ರಮಾಣ ಪ್ರಭಾವ ಬೀರಿತ್ತು. ಆದರೂ ಇಲ್ಲಿಯ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ನಿಂತು ವಾರ್ಡ್ ಇವರು ಧೈರ್ಯ ತುಂಬಿ ಕಲಿಕೆಗೆ ಅನುವು ಮಾಡಿಕೊಟ್ಟಿದ್ರು. ಆ ಧೈರ್ಯವೇ ಈಗ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಯಶಸ್ಸು ಕಂಡಿದೆ ಎಂದರು. ಸರ್ಕಾರಿ ವಸತಿ ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೆ ಸರ್ಕಾರ ಇನ್ನೂ ಹೆಚ್ಚಿನ ಆದ್ಯತೆ ನೀಡಬೇಕು. ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ಅವರಿಗೆ ಕಾನೂನಿನ ರಕ್ಷಣೆ ಹಾಗೂ ವಸತಿ ಶಾಲೆಗೆ ಪೊಲೀಸ್ ನಿಯೋಜನೆ ಅಗತ್ಯ ಇರುವ ಕಾರಣ ಇದರ ಬಗ್ಗೆ ಗಮನ ಹರಿಸಬೇಕು. ಎಷ್ಟು ಬಡ ಮಕ್ಕಳ ಹಣದ ಕೊರತೆಯಿಂದ ಇಂತಹ ವಸತಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಲು ಬೆಳಗಾವಿ ಜಿಲ್ಲೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕಾರಣ ಉನ್ನತ ಶಿಕ್ಷಣಕ್ಕಾಗಿ ರಾಜ್ಯದಲ್ಲಿ ಬೆಳಗಾವಿ ಶಿಕ್ಷಣಕ್ಕೆ ಮಾದರಿಯಾಗಿದೆ ಅನ್ನುವ ಕಾರಣಕ್ಕೆ ಮಕ್ಕಳು ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡುತ್ತಾರೆ. ದ್ವಿತೀಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ಮಕ್ಕಳಿಗೆ ಇಂದು ಸನ್ಮಾನ ಮಾಡಿ ಇನ್ನು ಹೆಚ್ಚಿನ ಕಲಿಕೆಗೆ ಪ್ರೋತ್ಸಾಹ ನೀಡಿದರು. ಅದೇ ರೀತಿ ಹಿಂದಿರುವ ಮಕ್ಕಳಿಗೆ ಇಂತಹ ಗರಿಕೆಗಳು ತಮ್ಮದಾಗಿಸಿಕೊಳ್ಳಲು ಹುರಿದುಂಬಿಸಿ ಕಲಾವತಿ ವಾರ್ಡ್ ಸಾಥ್ ನೀಡಿದರು. ದ್ವಿತೀಯ ಪಿಯುಸಿಯಲ್ಲಿ ಗರಿಷ್ಠ ಅಂಕ ಪಡೆದ ವಿದ್ಯಾರ್ಥಿಗಳು ಪ್ರೇಮ ಉಪ್ಪಾರ್ 94.66ರಷ್ಟು, ಕುಶಾಲ ಮೋಸನ್ನವರ್ 89%, ರಾಜಶ್ರೀ ಲಮಾಣಿ 88.89%, ಪ್ರಿಯಾಂಕಾ ಲಮಾಣಿ 88.33%, ರೇಣುಕಾ ಪೂಜೇರಿ 88.33%, ಹನುಮವ್ವ ಸನನಾಯಕ್ ರಿಟೇಕ್ ಹನುಮವ್ವ ಸನನಾಯಕರ್ 84%, ಸೃಷ್ಟಿ ನಾಯಕ್ 83.66%, ಅರ್ಪಿತಾ ಕರಡಿ 83.50%, ಹೊಳೆವ್ವ ದಂಡನ್ನವರ್ 83.16%, ಸಂಜನಾ ದಾಸ್ ನಟ್ಟೆ 81.16%, ಪ್ರಿಯಾ ಪರ್ವಾಡ್ಕರ್ 84% ಅಂಕ ಪಡೆದು ವಸತಿ ಶಾಲೆಯ ಹೆಸರು ತಂದಿದ್ದಾರೆ. ಈ ಸಂದರ್ಭದಲ್ಲಿ ವಾಸಂತಿ ಬಸವರಾಜ ಕುರಿಹುಲಿ, ಬೆಳಗಾವಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಂದ ಮಕ್ಕಳಿಗೆ ಸವಿ ನೆನಪಿನ ಕಾಣಿಕೆ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಬಗ್ಗೆ ಹಾಗೂ ಮಹಿಳೆಯರ ಸಾಧನೆ ಬಗ್ಗೆ ಪ್ರಸ್ತುತ ನುಡಿಗಳನ್ನ ಹೇಳಿದ್ರು. ವರದಿಗಾರ ರಾಘವೇಂದ್ರ ಐಹೊಳೆ, ಬೆಳಗಾವಿ.
ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಎಲ್ಲವ ನೀಡುತ್ತ ಸಲಹುವ ನೇಗಿಲ ಯೋಗಿಗೆ ಚಪ್ಪಾಳೆ, ಚಪ್ಪಾಳೆ.